ನಮಸ್ಕಾರ ವೀಕ್ಷಕರೇ, NEET 2025 admit card download ಮಾಡೋದಕ್ಕಾಗಿ ಲಿಂಕ್ ರಿಲೀಸ್ ಆಗಿದೆ. ಎರಡು ಲಿಂಕ್ ಇದೆ. ಓಕೆ, ಸೊ ನೀವು ಯಾವುದಾದ್ರು ಒಂದು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ನಂಬರ್ ಕರೆಕ್ಟ್ ಹಾಕಿ, ಪಾಸ್ವರ್ಡ್ ಹಾಕಿ, ಕ್ಯಾಪ್ಚನ್ನ ಕರೆಕ್ಟ್ ಎಂಟ್ರಿ ಮಾಡಿ. ಸೊ ನೀವು ಸಬ್ಮಿಟ್ ಮಾಡಿದಾಗ ಡೌನ್ಲೋಡ್ ಆಗುತ್ತೆ. ಓಕೆ, ಸೊ ಡೌನ್ಲೋಡ್ ಮಾಡ್ಕೊಂಡ ನಂತರ ಅದನ್ನು ಪ್ರಿಂಟ್ ತೆಗೆದುಕೊಳ್ಳಿ ಕಂಪ್ಲೀಟಾಗಿ. ಅಂದರೆ ಅಡ್ಮಿಟ್ ಕಾರ್ಡ್ ನಂತರ ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಏನಿದೆ ಅದನ್ನು ನೀವು ಪ್ರಿಂಟ್ ತೆಗೆದುಕೊಳ್ಳಿ. ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. You can take black and white print also. Okay, ಆಮೇಲೆ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಅಂತ ಏನಿದೆ ನೋಡಿ, ನಾನು ನಿಮಗೆ ಸ್ಕ್ರೀನ್ ಮೇಲೆ ಸಹ ತೋರಿಸ್ತಾ ಇದ್ದೇನೆ. ಅಲ್ಲಿ ನಿಮಗೆ ಪಾಸ್ಪೋರ್ಟ್ ಸೈಜ್ ಫೋಟೋ, ಅಂದರೆ ನೀಟ್ ಅಪ್ಲಿಕೇಶನ್ ಹಾಕಿದಾಗ ಏನು ಫೋಟೋ ಇತ್ತು ಅದೇ ರೀತಿ ಫೋಟೋನ, ಅದ ಫೋಟೋ ನೀವು ಏನಪ್ಪ ಅಂದರೆ ಪೇಸ್ಟ್ ಮಾಡಬೇಕು. ಆಮೇಲೆ ಲೆಫ್ಟ್ ಹ್ಯಾಂಡ್ ತಮ್ ಇಂಪ್ರೆಷನ್ ಅಂತ ಇದೆ ನೋಡಿ, ಅಲ್ಲಿ ನಿಮ್ಮ ಒಂದು ಲೆಫ್ಟ್ ಹ್ಯಾಂಡ್ ತಮ್ ಇಂಪ್ರೆಷನಲ್ಲಿ ನೀವು ಅಲ್ಲಿ ಹಾಕಬೇಕು. ಓಕೆ, ಮತ್ತು ಸಿಗ್ನೇಚರ್ ಮಾಡೋ ಅವಶ್ಯಕತೆ ಇಲ್ಲ. ಆ ಸಿಗ್ನೇಚರ್ ನೀವು ಎಕ್ಸಾಮ್ ಸೆಂಟ್ರಿಗೆ ಹೋದಾಗ ಇನ್ವಿಜಿಲೇಟರ್ ಎದುರುಗಡೆಯಲ್ಲಿ ಸಿಗ್ನೇಚರ್ ಮಾಡಬೇಕಾಗತ್ತೆ. ಓಕೆ, ಅಲ್ಲಿ ಅವ್ರ ಎದುರುಗಡೆ ಸಿಗ್ನೇಚರ್ ಮಾಡಬೇಕಾಗತ್ತೆ. ಸೊ ಅದಾದ ನಂತರ ಪೋಸ್ಟ್ ಕಾರ್ಡ್ ಸೈಜ್ ಅಂತ ಇಲ್ಲಿ ಸ್ಪೇಸ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಆಲ್ರೆಡಿ ನಿಮ್ಮ ಹತ್ರ ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ ಇದೆ, ಅದನ್ನು ಅಲ್ಲಿ ಪೇಸ್ಟ್ ಮಾಡಿ. ಸೊ ನಂತರ ಇನ್ವಿಜಿಲೇಟರ್ ಏನಪ್ಪ ಅಂದರೆ ನಿಮ್ಮ ಸಿಗ್ನೇಚರ್ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಅದನ್ನು ಕರೆಕ್ಟಾಗಿ ಪರಿಶೀಲಿಸಿ ಕರೆಕ್ಟ್ ಇದೆ ಅಂತಂದಾಗ ಇನ್ವಿಜಿಲೇಟರ್ ಸಿಗ್ನೇಚರ್ ಮಾಡ್ತಾರೆ. ಓಕೆ, ಸಿಗ್ನೇಚರ್ ನೀವು ಇಲ್ಲಿ ಮಾಡೋ ಅವಶ್ಯಕತೆ ಇಲ್ಲ. ಸೊ ನೀವು ನಿಮ್ಮ ಪಾಸ್ಪೋರ್ಟ್ ಸೈಜ್ ಆಗಿರ್ಬೋದು, ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ ಆಗಿರ್ಬೋದು, ಲೆಫ್ಟ್ ಹ್ಯಾಂಡ್ ತಮ್ಮ ಇಂಪ್ರೆಷನ್ ಮಾತ್ರ ನೀವು ಮನೆಯಲ್ಲೇ ಮೊದಲು ಅದನ್ನೆಲ್ಲ ಅಂದರೆ ಲೆಫ್ಟ್ ಹ್ಯಾಂಡ್ ತಮ್ಮ ಇಂಪ್ರೆಷನ್ ಕರೆಕ್ಟಾಗಿ ಹಾಕಿ ಫೋಟೋನ ಪೇಸ್ಟ್ ಮಾಡಿ ಎಕ್ಸಾಮ್ ಸೆಂಟ್ರಿಗೆ ತೆಗೆದುಕೊಂಡು ಹೋದಾಗ ಅಲ್ಲಿ ನೀವು ಸಿಗ್ನೇಚರ್ ಅಲ್ಲಿ ಇನ್ವಿಜಿಲೇಟರ್ ಎದುರುಗಡೆ ಮಾಡಬೇಕಾಗುತ್ತೆ. ಓಕೆ, ಮತ್ತೇನೆಲ್ಲ ತೆಗೆದುಕೊಂಡು ಹೋಗ್ಬೇಕನ್ನೋದು ಕ್ಲಿಯರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಓಕೆ, ಅಲ್ಲಿ ಡೇಟ್ ನೋಡಿ, ಆ ಟೈಮ್ ನೋಡ್ಬೋದು, 11 ಗಂಟೆ ಯೂಸಲಿ ಓಪನ್ ಆಗುತ್ತೆ. ಸೊ ಗೇಟ್ ಕ್ಲೋಸ್ ಆದ ನಂತರ ನಿಮಗೆ ಅಲ್ಲಿ ಅಲೋ ಇರೋದಿಲ್ಲ. ಓಕೆ, ಮೊದಲೇ ಇಲ್ಲಿ ರೀಚ್ ಆಗಬೇಕು. ಆಮೇಲೆ ಈ ಒಂದು ಅಡ್ಮಿಟ್ ಕಾರ್ಡ್ ಮತ್ತು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್, ಅದ್ರ ಜೊತೆ ನಿಮಗೆ ಆಧಾರ್ ಕಾರ್ಡ್ ಆಗಿರ್ಬೋದು, ಯಾವುದಾದ್ರು ಒಂದು ನಿಮಗೆ ಕಂಪಲ್ಸರಿ ಏನಪ್ಪ ಅಂದರೆ ಗೌರ್ಮೆಂಟ್ ಕೊಟ್ಟಿರುವಂತಹ ID ಕಾರ್ಡ್ನ ತೆಗೆದುಕೊಂಡು ಹೋಗಬೇಕು. ನಾನು ನಿಮಗೆ ಕ್ಲಿಯರ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ಚೆಕ್ ಮಾಡ್ಕೊಳ್ಳಿ.
ಸ್ಟೂಡೆಂಟ್ಸ್ ಬೇಕಾದರೆ ಟ್ರಾನ್ಸ್ಪರೆಂಟ್ ವಾಟರ್ ಬಾಟಲ್ ತೆಗೆದುಕೊಂಡು ಹೋಗ್ಬೋದು. ಮತ್ತು ಆಮೇಲೆ admit card, self declaration form, ಇದಲ್ಲದೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಆಲ್ರೆಡಿ ಅಲ್ಲಿ ಫಿಕ್ಸ್ ಮಾಡಿರ್ತೀರ, ಇನ್ನೊಂದು ಬೇಕಾಗತ್ತೆ, ಅದು ಅಟೆಂಡೆನ್ಸ್ ಸ್ಲಿಪ್ಪಲ್ಲಿ ಪೇಸ್ಟ್ ಮಾಡೋದಕ್ಕಾಗಿ. ಹಾಗಾಗಿ ಎರಡು ಟೋಟಲಿ ನಮಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಒಂದು ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ ಬೇಕಾಗುತ್ತೆ. ಓಕೆ, ಆಮೇಲೆ ವ್ಯಾಲಿಡ್ ನಿಮಗೆ ಒಂದು ID card ತೆಗೆದುಕೊಂಡು ಹೋಗೋದು ಮ್ಯಾಂಡೇಟರಿ ಇದೆ. ಉಳಿದಿರೋದನ್ನ ಆಲ್ರೆಡಿ ನಾನು ನಮಗೆ ವೀಡಿಯೋದಲ್ಲಿ ಆ ಫೋಟೋದಲ್ಲಿ ಸಹ ತೋರಿಸಿದ್ದೀನಿ. ಆ ರೀತಿ ನಿಮಗೆ ಏನಪ್ಪ ಅಂದರೆ ಫೋಟೋಸ್ ಫಿಕ್ಸ್ ಮಾಡೋದಾಗಿರ್ಬೋದು, ಪೋಸ್ಟ್ ಕಾರ್ಡ್ಸ್ ಆಗಿರ್ಬೋದು, ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರ್ಬೋದು, ಲೆಫ್ಟ್ ಹ್ಯಾಂಡ್ ತಮ್ಮ ಇಂಪ್ರೆಷನ್ ಆಗಿರ್ಬೋದು. ಸೊ ಅದನ್ನು ಕರೆಕ್ಟಾಗಿ ಫಿಕ್ಸ್ ಮಾಡಿ ಅದನ್ನು ಫಿಲ್ ಮಾಡಿ ತೆಗೆದುಕೊಂಡು ಹೋಗಬೇಕು. ಓಕೆ, ಡ್ರೆಸ್ ಕೋಡ್ ಸಂಬಂಧಪಟ್ಟಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿರ್ತೇನೆ. ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳಿ, ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ, ಅಲ್ಲಿ ಅಪ್ಡೇಟ್ಸ್ ನಮಗೆ ಕೊಡ್ತಾ ಇರ್ತೇನೆ. ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ಮಾತ್ರ ಲೈಕ್ ಮಾಡಿ. ಮತ್ತಷ್ಟು ನಮ್ಮ ಮುಂದೆ ವಿಡಿಯೋದಲ್ಲಿ. Take care, bye.